ಶ್ರೀ ಗುರುಭ್ಯೋ ನಮಃ. ಗಾಚಾರ ಚಾನೆಲ್ನ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಡಿಸೆಂಬರ್ ತಿಂಗಳ ಗ್ರಹಗಳ ಸಂಚಾರ ವೃಷಭ ರಾಶಿಯವರಿಗೆ ಯಾವ ಬಗೆಯ ಫಲಗಳನ್ನು ತಂದುಕೊಡುತ್ತವೆ ಅಂತ ನೋಡೋಣ. ವೃಷಭ ರಾಶಿಯಲ್ಲಿಯೇ ವಕ್ರಿ ಗುರು, 3ರಲ್ಲಿ ವಕ್ರಿ ಕುಜ, 5ರಲ್ಲಿ ಕೇತು, 7ರಲ್ಲಿ ಬುಧಾದಿತ್ಯರಿದ್ದು, 8ರಲ್ಲಿರೋ ಶುಕ್ರರು 2ನೇ ತಾರೀಕಿನಿಂದ 9ರಲ್ಲಿ ಸಂಚರಿಸ್ತಾರೆ. 10ರಲ್ಲಿ ಶನಿ ಭಗವಾನರು, 11ನೇ ಮನೆಯಲ್ಲಿ ರಾಹು ಮಹಾರಾಜರಿದ್ದಾರೆ. 16ನೇ ತಾರೀಕಿನಿಂದ ಸೂರ್ಯಗ್ರಹರು ನಿಮ್ಮ ರಾಶಿಯಿಂದ 8ನೇ ಮನೆಯಲ್ಲಿ ಸಂಚಾರ ಮಾಡ್ತಾರೆ. ಗ್ರಹಸ್ಥಿತಿ ಹೀಗಿರುವಾಗ ಡಿಸೆಂಬರ್ ತಿಂಗಳು ನಿಮಗೆ ಆರ್ಥಿಕವಾಗಿ ಪ್ರಗತಿಯನ್ನು ತಂದುಕೊಡುತ್ತೆ. ಹೂಡಿಕೆಗಳಿಂದ ಲಾಭ ಗಳಿಸ್ತೀರಿ. ವ್ಯಾಪಾರ ವ್ಯವಹಾರದಲ್ಲಿ ತೊಡಗಿಸಿಕೊಂಡಿರೋರು ಹೊಸ ವ್ಯಾಪಾರವನ್ನು ಶುರು ಮಾಡಬಹುದು. ನಿಮ್ಮ ವ್ಯವಹಾರಗಳನ್ನು ವಿಸ್ತರಿಸಬಹುದು. ಇನ್ನು ನಿಮ್ಮ ಕಠಿಣ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲವನ್ನು ಪಡೆಯುವ ಯೋಗ ಇದೆ. ವೈವಾಹಿಕ ಜೀವನ ಬಹಳ ಸಂತಸಕರವಾಗಿದೆ. ಪತಿಪತ್ನಿಯರ ಪ್ರೀತಿ ನಂಬಿಕೆಯಿಂದ ನೀವು ಬೆರಗಾಗ್ತೀರಿ. ಏಳೇಳು ಜನ್ಮಕ್ಕೂ ಈ ಸಂಗಾತಿಯೇ ಸಿಗಲಿ ಅಂತ ಬಯಸುವಷ್ಟು ಪ್ರೀತಿ ನಿಮಗೆ ಸಿಗುತ್ತೆ. ಇನ್ನು ಅವಿವಾಹಿತರಿಗೆ ಕಂಕಣ ಭಾಗ್ಯ ಕೂಡಿ ಬರುತ್ತೆ. ಆದರೆ ಪ್ರಯಾಣ ಕಾಲದಲ್ಲಿ ಸಾಕಷ್ಟು ವಿಘ್ನಗಳು ಎದುರಾಗುತ್ತವೆ, ಜಾಗ್ರತೆ ವಹಿಸಿ. ಹಾಗೆಯೇ ಕೆಮ್ಮು ದಮ್ಮು ನಿಮ್ಮ ಬೆನ್ನು ಹತ್ತುತ್ತೆ. ಅಸ್ತಮಾ ರೋಗಿಗಳಿದ್ದರೆ ಒಳ್ಳೆಯ ಚಿಕಿತ್ಸೆಯನ್ನು ಪಡೆದುಕೊಳ್ಳಿ. ವಿಷ್ಣು ಸಹಸ್ರನಾಮವನ್ನು ಕೇಳಿ ಅಥವಾ ಹೇಳ್ಕೊಳ್ಳಿ. ಶುಭವಾಗಲಿ.